ಗ್ರಾಮದ ಮುಖ್ಯ ರಸ್ತೆ ಅಭಿವೃದ್ಧಿ ಪಡಿಸಲು ಒತ್ತಾಯಿಸಿ ಗ್ರಾಮಸ್ಥರ ಮುಷ್ಕರ. ಕಲಘಟಗಿ ತಾಲೂಕಿನ ಮಿಶ್ರಿಕೋಟಿ ಗ್ರಾಮದ ಪ್ಯಾಟೆ ಬಸವೇಶ್ವರ ದೇವಸ್ಥಾನದಿಂದ ಹುಬ್ಬಳ್ಳಿ ಮಾರ್ಗದ ಮುಖ್ಯ ರಸ್ತೆ ಹದಗೆಟ್ಟು ವಾಹನ ಸವಾರಿಗೆ ಹಾಗೂ ನಿವಾಸಿಗಳಿಗೆ ತೊಂದರೆಯಾಗಿದ್ದು, ಕಾಂಕ್ರೀಟ್ ರಸ್ತೆಯನ್ನಾಗಿ ಅಭಿವೃದ್ಧಿಪಡಿಸಲು ಗ್ರಾಮಸ್ಥರು ಒಂದು ದಿನದ ಮುಷ್ಕರ ಮಾಡಿದರು. ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ಬುಧವಾರ ಗ್ರಾಮದ ರಸ್ತೆ ತಡೆ ನಡೆಸಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆ ಮೊಳಗಿಸಿ ಆಕ್ರೋಶ ಹೊರಹಾಕಿದ್ದಾರೆ. ರಸ್ತೆಯಲ್ಲಿ ತಗ್ಗು ಗುಂಡಿಗಳು ಬಿದ್ದು ಸಂಪೂರ್ಣ ಹಾಳಾಗಿದೆ. ದಿನನಿತ್ಯ ಹುಬ್ಬಳ್ಳಿಯಿಂದ ಮಿಶ್ರಿಕೋಟಿ ಗ್ರಾಮದ ಮೂಲಕ ನೂರಾರು ವಾಹನ ಸವಾರರು ಸಂಚಾರ ಮಾಡ್ತಾರೆ. ಗ್ರಾಮದ ಒಳ ರಸ್ತೆಯಾಗಿದ್ದರಿಂದ ರಸ್ತೆಯ ಅಕ್ಕಪಕ್ಕದ ಮನೆಗಳಿಗೆ ಮಣ್ಣಿನ ಧೂಳು ಆವರಿಸಿ ನಿವಾಸಿಗಳ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ ಎಂದು ಪ್ರತಿಭಟನಾಕಾರರು ತಿಳಿಸಿದ್ದಾರೆ. ಮಳೆಗಾಲದಲ್ಲಿ ಮಳೆ ನೀರು ಮನೆಗಳಿಗೆ ನುಗ್ಗತ್ತೆ. ಅಕ್ಕಪಕ್ಕ ಮನೆಗಳು ಇರೋದ್ರಿಂದ ಪಾದಚಾರಿಗಳಿಗೆ ಹಾಗೂ ಶಾಲಾ ಮಕ್ಕಳಿಗೆ ತೆರಳಲು ತೊಂದರೆ ಅನುಭವಿಸುತ್ತಾರೆ. ರಸ್ತೆ ನಿರ್ಮಿಸಲು ಅನುದಾನ ಮಂಜೂರಾಗಿದೆ ಎಂದು ಅಧಿಕಾರಿಗಳು ಭರವಸೆ ಕೊಡ್ತಾರೆ. ರಸ್ತೆ ಅಭಿವೃದ್ಧಿಪಡಿಸಲು ಯಾರೂ ಮುಂದೆ ಬರ್ತಾ ಇಲ್ಲ ಅಂತ ಮುಖಂಡರು ಆದ ಮುತ್ತುಗೌಡ ಪಾಟೀಲ್ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಹದಗೆಟ್ಟ ರಸ್ತೆಯಿಂದ ಅಪಘಾತಗಳು ಸಂಭವಿಸ್ತಾ ಇದೆ. ಏನಾದರೂ ರಸ್ತೆ ಅಭಿವೃದ್ಧಿಗೆ ಅನುದಾನ ಕೊಡಬೇಕು ಅಂತ ಗ್ರಾಮದ ಮುಖಂಡ ಶಿವಾನಂದ ಹುರಕಡ್ಲಿ ಒತ್ತಾಯಿಸಿದ್ರು. ಗ್ರಾಮದ ಪ್ಯಾಟಿ ಬಸವೇಶ್ವರ ದೇವಸ್ಥಾನದ ಹತ್ತಿರದ ಮುಷ್ಕರ ನಡೀತಾ ಇರುವ ಸ್ಥಳಕ್ಕೆ ತಾಲೂಕು ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಸಿದ್ದಲಿಂಗಸ್ವಾಮಿ ಚಿಕ್ಕಮಠ ಭೇಟಿ, ರಸ್ತೆಗೆ 2 ಕೋಟಿ ಅನುದಾನಕ್ಕೆ ಮೇಲಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಅಂತ ಭರವಸೆ ಕೊಟ್ಟಿದ್ದಾರೆ. ಇನ್ನು ರಸ್ತೆ ಅಭಿವೃದ್ಧಿಪಡಿಸಲು ನಿರ್ಲಕ್ಷ್ಯ ಮಾಡಿದಲ್ಲಿ ಬರುವ ದಿನದಲ್ಲಿ ಉಗ್ರ ಹೋರಾಟ ನಡೆಸಲಾಗುತ್ತೆ ಅಂತ ಗ್ರಾಮಸ್ಥರು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾಗರಾಜ್ ಲಂಗೋಟಿ, ಮುತ್ತುಗೌಡ ಪಾಟೀಲ್, ಬಸವಣ್ಣಪ್ಪ ಹೆಬ್ಬಳ್ಳಿ, ಸುರೇಶ್ ಬೋವಿ, ಮಹೇಶ್ ತಿಪ್ಪಣ್ಣವರ್, ಐಸಿ ಗೋಕುಲ, ವಿಠಲ್ ಸೂರ್ಯವಂಶಿ, ಹನುಮಂತಗೌಡ ಪಾಟೀಲ್, ಮಲ್ಲೇಶ್ ಅರಳಿಕಟ್ಟಿ, ಮಂಜುನಾಥ್ ವಾವಳ, ಸಂಗೀತ ಮಲ್ಲೇಶ್ ಅರಳಿಕಟ್ಟಿ, ಮಂಜುನಾಥ್ ವಾವಳ, ಸಂಗೀತ ಉಗ್ರಗೋಳ, ಮಾದೇವಿ ಮುದ್ದೇನವರ, ರೇಣುಕಾ ಹಾರುಗೇರಿ, ಮಲ್ಲವ್ವ ಬಸಟ್ಟೆಪ್ಪನವರ್, ಹೇಮಾ ತುಪ್ಪಕನವರ, ಮಹಾದೇವಿ ದಾಸಪ್ಪನವರ್, ಶಾರವ್ವ ದಾನಪ್ಪನವರು, ಕವಿತಾ ಬೆಂಗೇರಿ, ಕಲಾವತಿ ವಾವಳ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯ.
ಡಸ್ಟ್ಬಿನ್ಗೆ ಹಾಕಿದ್ದಾರೆ. ಅದರ ಮೇಲೆ ಯಾವುದೇ ಕ್ರಮವನ್ನು ಜರುಗಿಸಿಲ್ಲ. ಹೀಗಾಗಿ ನಾವು ನಿನ್ನೆ 27ನೇ ತಾರೀಕಿಗೆ ಒಂದು ನಮ್ಮ ಮಿಶ್ರಿಕೋಟಿ ಗ್ರಾಮವನ್ನು ಬಂದ್ ಕರೆ ಕೊಟ್ಟು ಮತ್ತು ಆ ಬಂದ್ ಕರೆಗೆ ನಮ್ಮ ಗ್ರಾಮದ ವ್ಯಾಪಾರಸ್ಥರು ಮತ್ತು ಸಾರ್ವಜನಿಕರು ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ನಾವು ಮುಖ್ಯವಾಗಿ ನಮ್ಮ ಗ್ರಾಮದ ವ್ಯಾಪಾರಸ್ಥರಾದ ಕಿರಾಣಿ ಅಂಗಡಿಯವರು, ಚಹಾದ ಅಂಗಡಿಯವರು, ಸ್ಟೇಷ್ನರಿ ಅಂಗಡಿಯವರು, ಎಲೆ ಅಂಗಡಿಯವರು ಮತ್ತು ಇತರೆ ವ್ಯಾಪಾರಸ್ಥರು ಎಲ್ಲರೂ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ ಮತ್ತು ಒಂದು ಒಳ್ಳೆಯ ಯಶಸ್ವಿ ಹೋರಾಟ ಆಯ್ತಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ನಮ್ಮ ಗ್ರಾಮದ ಮುಖ್ಯ ರಸ್ತೆಯಾದ ಸಿಸಿ ರಸ್ತೆ ಆಗಬೇಕಂತ ನಮ್ಮ ಬೇಡಿಕೆ ಆಗಿದೆ. ಯಾಕೆಂದರೆ ನಮ್ಮ ಗ್ರಾಮದ ಮುಂದೆ ಇರುವ ಗಂಜಿಗಟ್ಟಿ ಗ್ರಾಮಕ್ಕೆ ಪ್ರತಿನಿತ್ಯ ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಅಧಿಕಾರಿಗಳು ಬೆಳಗಿನ ಜಾವ 5 ಗಂಟೆಗೆ ಬೈಕ್ ಮುಖಾಂತರ ಗಂಜಿಗಟ್ಟಿಗೆ ಫೈರಿಂಗ್ ಸೆಂಟರ್ಗೆ ಹೋಗ್ತಾರೆ. ಹೋಗಬೇಕಾದ್ರೆ ಸುಮಾರು ಒಂದು 5-6 ಜನ ಪೊಲೀಸ್ ಆಫೀಸರ್ಗಳು ಬಿದ್ದಿದ್ದಾರೆ, ಮಂಡೆ ಕೆತ್ತಿದೆ. ಅವಾಗ ನಮ್ಮ ಊರಿಗೆ ಹಿಡಿ ಶಾಪ ಹಾಕಿ ಹೋಗಿದ್ದಾರೆ, ಈ ಊರಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲೇ ಇಲ್ಲೇನಪ್ಪ, ಯಾರೋ ಅಭಿವೃದ್ಧಿ ಮಾಡೋರು ಇಲ್ಲೇ ಅಂತೇಳಿ. ಈ ವಿಷಯವನ್ನು ಮನಗೊಂಡ ನಮ್ಮ ಕಲಘಟಗಿ CPI ಸಾಹೇಬರಾದ ಶ್ರೀಶೈಲ್ ಕೌಜುಲ್ಗಿ ಅವರು ಖುದ್ದಾಗಿ PWD ಇಂಜಿನಿಯರಿಗೆ ಹೇಳಿ 2 ಸಲ ಆ ರಸ್ತೆಗೆ ಮಣ್ಣು ಬಿಡಿಸಿದ್ರು. ಆದರೂ ಕೂಡ ಇಲ್ಲಿವರೆಗೂ ಸಿಸಿ ರಸ್ತೆ ಆಗಿಲ್ಲ. ಆ ಸಿಸಿ ರಸ್ತೆಯಿಂದ ಸಾರ್ವಜನಿಕರಿಗೆ ಸಾಕಷ್ಟು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಿದೆ. ಯಾಕಂದರೆ ಆ ಧೂಳಿನಿಂದ ಮನೆಯಲ್ಲಿರುವಂಥ ಮಕ್ಕಳಿಗೆ, ವೃದ್ಧರಿಗೆ, ಯುವತಿಯರಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಧೂಳದಿಂದ ಅಸ್ತಮಾ, ಶ್ವಾಸಕೋಶದ ಸಮಸ್ಯೆ ಮತ್ತು ಇವತ್ತು ಆಸ್ಪತ್ರೆಗೆ ಅವರು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದಾರೆ ಪ್ರತಿನಿತ್ಯ, ಪ್ರತಿ ವಾರ. ಯಾಕಂದರೆ ಸುಮಾರು ಒಂದು 100ಲಿಂತ್ರ 200 ಮನೆಗಳು ಮುಖ್ಯ ರಸ್ತೆಯಲ್ಲಿ ಇರೋದ್ಲಿಂತ್ರ ಅವರು ಮನೆ ಹೆಣ್ಮಕ್ಳೆಲ್ಲ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಯಾಕಂದರೆ ಮನೆ ಬಾಗಿಲು ತೆಗೆದ್ರೆ ಆ ಮನೆ ಧೂಳು ಎಲ್ಲ ಮನೆಯೊಳಗೆ ಬರ್ತಾ ಇದೆ. ಸುಮಾರು ಒಂದು ಅರ್ಧ ಗಂಟೆ ಮನೆ ಬಾಗಿಲು ತೆಗೆದ್ರೆ ಒಂದು ಇಂಚು ಧೂಳು ಬಂದು ಹೋಗ್ತಾ ಇದೆ. ಗ್ರಾಮದ ಮುಖ್ಯ ರಸ್ತೆ ಆಗಿರೋದ್ರಿಂದ ಪ್ರತಿನಿತ್ಯ ನೂರಾರು 4 ವೀಲರ್, 6 ವೀಲರ್ ಎಲ್ಲ ಓಡಾಡ್ತಾ ಇದ್ದಾವೆ, ಆಮೇಲೆ ನಮ್ಮ ಅಲ್ಲಿ ಧೂಳಿನ ಸಮಸ್ಯೆಲಿಂತ್ರ ಭಾಳಷ್ಟು ಸಮಸ್ಯೆ ಆಗಿ ನಮ್ಮ ಗ್ರಾಮಕ್ಕೆ ಕೆಲವೊಂದಿಷ್ಟು ಜನರು ನಮ್ಮ ಗ್ರಾಮದ ಸುತ್ತಮುತ್ತಲಾದ ಕಾಡನಕೊಪ್ಪ, ಚಳಮಟ್ಟಿ, ಹಾರುಗೇರಿ, ರಾಮನಾಳ, ಗಂಜಿಗಟ್ಟಿ, ಬೊಗೇನಾರ್ ಕೊಪ್ಪದಿಂದ ಪ್ರತಿನಿತ್ಯ ನಮ್ಮ ಗ್ರಾಮಕ್ಕೆ, ಎಟ್ಟತ್ತು ಗ್ರಾಮಕ್ಕೆ ವ್ಯಾಪಾರಕ್ಕೆ ಅಂತ ನಮ್ಮ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಆದರೂ ಕೂಡ ಈ ಹಿಂದೆ ನಾವು ಸಂತೋಷ್ ಲಾಡ್ ಸಾಹೇಬರಿಗೆ ಜನವರಿ ತಿಂಗಳಲ್ಲಿ ಜನಸಂಪರ್ಕ ಸಭೆ ಇದ್ದಾಗ ಕೂಡ ಈ ವಿಷಯಕ್ಕೆ ಗಮನಕ್ಕೆ ತಗೊಂಡ್ಬಂದ್ವಿ. ಜನಸಂಪರ್ಕ ಸಭೆ ಮುಗಿದು ಇವತ್ತು ಒಂದು ವರ್ಷ ಆದರೂ ಕೂಡ ನಮ್ಮ ಮಾನ್ಯ ಶಾಸಕರು ಮತ್ತು ಜನಪ್ರಿಯ ಸಚಿವರಾದ ಸಂತೋಷ್ ಲಾಡ್ ಸಾಹೇಬರು ಈ ವಿಷಯವನ್ನು ಯಾಕೋ ನಮಗೆ ಬಗೆಹರಿಸ್ತಾ ಇಲ್ಲ. ಯಾಕಂದ್ರೆ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಇಲ್ಲಿ ಕರ್ನಾಟಕದಲ್ಲಿಂತ ಕೇರಳದ ವಯನಾಡಿಗೆ ಹೋಗಿ ವಯನಾಡದ ಸಮಸ್ಯೆಯನ್ನು ಬಗೆಹರಿಸಿ ಬರ್ತಾರೆ. ಆದರೆ ತಮ್ಮ ಕ್ಷೇತ್ರದ ಸಮಸ್ಯೆಗಳನ್ನು ನಾವು ನಮ್ಮ ಕ್ಷೇತ್ರದ ಸಮಸ್ಯೆಗಳನ್ನು ತಮ್ಮ ಕ್ಷೇತ್ರದ ಸಮಸ್ಯೆಗಳನ್ನು ಅವ್ರ ಗಮನಕ್ಕೆ ತಗೊಂಡ್ಬಂದ್ರೆ ಯಾಕೋ ಬಗೆಹರಿಸ್ತಾ ಇಲ್ಲ. ಇದು ಕೇವಲ ಸಂತೋಷ್ ಲಾಡ್ ಅವರ ಕ್ಷೇತ್ರ ಅಲ್ಲ, ಇದ್ರ ಜೊತೆಗೆ ನಮ್ಮ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ದಿನ ಬೆಳಗಾದರೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಜೊತೆಗೆ ಇರ್ತಾರೆ. ಅವ್ರ ಕ್ಷೇತ್ರ ಕಳೆದ 30 ವರ್ಷಗಳಲ್ಲಿ ಸತತವಾಗಿ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಆದರೆ ಈ ಕ್ಷೇತ್ರವನ್ನು ಪ್ರತಿನಿಧಿಸಿದ್ರು ಕೂಡ ಅವರ ಏನೋ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ. ನಮ್ಮ ಗ್ರಾಮದಲ್ಲಿ ಒಳ ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಸರ್ಕಾರಿ ಶಾಲೆಗಳೆಲ್ಲ ಪಾಳು ಬಿದ್ದಾವೆ, ಮುಖ್ಯ ರಸ್ತೆಗಳೆಲ್ಲ ಬಿದ್ದಾವೆ. ಬರೇ ಸಂತೋಷ್ ಲಾಡ್ ಸಾಹೇಬ್ರ ಮೇಲೆ ನಾವು ಆರೋಪ ಮಾಡ್ತಾ ಇಲ್ಲ ಅಥವಾ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ. ಎಷ್ಟು ಹೊಣೆಗಾರಿಕೆ ಸಂತೋಷ್ ಲಾಡ್ ಸಾಹೇಬ್ರು ಎಷ್ಟು ಹೊಣೆಗಾರಿಕೆ ಇದೆಯಾ ಅಷ್ಟೇ ಪ್ರಹ್ಲಾದ್ ಜೋಶಿ ಅವ್ರದ್ದು ಹೊಣೆಗಾರಿಕೆ ಇದೆ. 30 ವರ್ಷದಿಂದ ನಮ್ಮ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಗ್ರಾಮದವರು BJPಗೆ ಓಟ್ ಹಾಕಿದ್ದಾರೆ MPಯಲ್ಲಿ. ಅದಕ್ಕೋಸ್ಕರ ನಾನು ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ನೀವು ಕಳೆದ 30 ವರ್ಷಗಳಿಂದ ನಮ್ಮ ಗ್ರಾಮಕ್ಕೆ ಬರುವ ನಮ್ಮ ಕ್ಷೇತ್ರವನ್ನು ಪ್ರತಿನಿಧಿಸ್ತಿದ್ದೀರಿ. ಅದಕ್ಕೋಸ್ಕರ ಕ್ಷೇತ್ರದ ಮತ್ತು ಗ್ರಾಮದ ಅಭಿವೃದ್ಧಿಯನ್ನು ಮಾಡಬೇಕು. ಯಾಕಂದರೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆದರೂ ಕೂಡ, ಅಮೃತ ಮಹೋತ್ಸವ ಆದರೂ ಕೂಡ ಇವತ್ತು ನಾವು ಬರೇ ನಾವು ಗ್ರಾಮಸ್ಥರೆಲ್ಲ ಇವತ್ತು ನೀರು ಕೊಡ್ರಿ, ರಸ್ತೆ ಕೊಡ್ರಿ, ಚರಂಡಿ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಅನಿಸ್ತಾ ಇದ್ದೀವಿ. ಇದು ನಮಗೆ ಬಹಳ ಕೆಟ್ಟ ಅನಿಸ್ತಾ ಇದೆ, ಭಾಳ ಕೆಟ್ಟ ಅಂದರೆ ಭಾಳ ಕೆಟ್ಟ ಅನಿಸ್ತದೆ. ಯಾಕಂದರೆ ಸ್ವಾತಂತ್ರ್ಯ ಸಿಕ್ಕ ಮೇಲೂ ಕೂಡ ಗ್ರಾಮೀಣ ಭಾಗಕ್ಕೆ ಏನೂ ಕೆಲಸ ಕಾರ್ಯಗಳೇ ಆಗಿಲ್ಲ, ಯಾವ ಹಳ್ಳಿಗಳು ಕೂಡ ಚೆನ್ನಾಗಿಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಮ್ಮ ಮನವಿಯನ್ನು ನಮ್ಮ ನಮ್ಮ ಮನವಿಯನ್ನು ತಾವು ಗಮನವಿಟ್ಟು ಕೇಳಿ ಆದಷ್ಟು ಶೀಘ್ರದಲ್ಲೇ ನಮ್ಮ ರಸ್ತೆಯನ್ನು ಹೊಸ ರಸ್ತೆಯನ್ನು ಮಾಡಬೇಕಂತ ನಾನು ತಮ್ಮಲ್ಲಿ ಪ್ರಹ್ಲಾದ್ ಜೋಶಿ ಸಾಹೇಬರಲ್ಲಿ ಮತ್ತು ಸಂತೋಷ್ ಲಾಡ್ ಸಾಹೇಬರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮುತ್ತುಗೌಡ ಪಾಟೀಲ್, ರೈತ ಮುಖಂಡರು, ಮಿಶ್ರಿಕೋಟಿ ಗ್ರಾಮ.